ಎಷ್ಟು ತನ ಆಯ್ತು ನೀವು ಇಲ್ಲಿ ಬಂದು?
ಎರಡ್ ತಾಸ ಆಯ್ತ್ರಿ.
ಎರಡು ತಾಸು ಆಯ್ತಾ? ಹ್ಞೂ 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 ಹ್ಞೂ. ನನ್ನ ಹೆಸರು ಅನ್ನಂಗೆ ನಿಮ್ದು ಒಂದು ಸ್ವಲ್ಪ ಸಿಗ್ತೈತೇನ್ರಿ ನಂಬರ್ ರೀ ನಂಬರ್?
ಏನ್ರಿ
ಹ್ಞೂ
ಮೊಬೈಲ್ ನಂಬರ್ ರೀ?
ಹಾಂ, ಮೊಬೈಲ್ ನಂಬರ್.
ಬೇಬಿ ಪಿಕ್ಚರ್ ಕರ್ಕೊಂಡ್ ಹೋಗ್ತೀನಿ ಅಂದ್ ಎಲ್ಲಿ ಕರ್ಕೊಂಡ್ ಹೊಂಟಿ ನನಗ?
ಹ್ಮ್ ಪಿಕ್ಚರ್ದಾಗ ಏನ್ ಮಾಡ್ತೀವ, ಅಲ್ಲೇ ಪಿಕ್ಚರ್ ನೋಡ್ಕೋತ ಕುಂಡ್ರುನು.
ಹೌದಾ?
ಹ್ಮ್
ಹ್ಮ್ ಗಿಡದ ಬೇಡ ಎಷ್ಟ್ ತಂಪದಲ್ಲ.
ಹಾ ಕುಂಡ್ರು ಬಾ. ಅಲ್ಲಿ ನೋಡಿ ಅಲ್ಲಿ ಚಲೋ ಐತಿ ಜಾಗ. ಹ್ಮ್ ಕುಂಡ್ರು ಅಲ್ಲೇ. ಬೇಬಿ ಒಂದ್ ಕಿಸ್ ಕೊಡು.
ಏನು ಇಪ್ಪ ನಾ ಕೊಡಂಗಿಲ್ಲ, ನಂಗ್ ನಾಚಿಕೆ ಬರ್ತೈತಿ.
ಯಾಕ ಬೇಬಿ ನಾಚಿಗೆ ಊರಿನ ಆಚಿಗೆ ಅತ್ತ
ನನ್ಗ ಹೊಟ್ಟೆ ಹಸೈತಿ, ಮೊದಲು ಏನಾರು ತಿನ್ನಕ್ ಕೊಡ್ಸು.
ಅಲ್ಲಿ ತಿನ್ಲಾಕ ಇರ್ತೀವಿ. ಒಂದ್ ಕಿಸ್ ಕೊಡು, ನನ್ ಕೊಂಡಿಸ್ಕೊಡ್ತೀನಿ ಹೋಗು.
ಫಸ್ಟ್ ತಿನ್ನಕ್ ಕೊಡ್ಸು.
ಅಲ್ಲಿ ಹುಣ್ಸಿನ್ಕಾಯಿ ಎಟ್ ಭಾರಿ ಅದಾವ, ಏನೇನ್ ಅದಾವ ಎಲ್ಲಾನು ತಿನ್ನಿಸ್ತೀನಿ ಅಲ್ಲಿ.
ನೀನಂದ್ರು ತಿನ್ನಕ್ ಏನು ಕೊಡ್ಸಲ್ಲ, ಹುಣ್ಚಿನ್ಕಾಯಿ ಆದ್ರೂ ನನ್ಗ್ ಕೊಡ್ಸು. ತಗೋ.
ಹುಣ್ಸಿನ್ಕಾಯಿ ತಿನ್ನೋದು ಇನ್ನ ಮುಂದೆ ಐತಿ ಟೈಮಿಂಗ್,
ಹಾ ನೋಡು, ನಂಗ್ ಹೊಟ್ಟೆ ಹಸತ್ ಬೇಬಿ.
ತಿನ್ನೋನು ಹಿಂದ್ಗಡೆ. ಯಾವಾಗಿಂದ ನಾವು ಭೇಟಿ ಆಗ್ಯಾವ, ಏನ್ ಸುದ್ದಿ, ಯಾವಾಗ ನನ್ಗ್ ಬಂದು ಈಗ ಭೇಟಿ ಆಗಿನಿ.
ಯಾವಾಗ ಬಂದ್ರುನು ಈ ಬರೀ ನೀರ್ ಕುಡ್ಸುದು ಹೋಗ್ಬಿಡ್ತಿ, ಏನು ಕೊಡ್ಸೋದಿಲ್ಲ ನನಗ.
ಮತ್ತ ಅಲ್ಲಿ ಏನ್ ಸಿಗ್ತೈತಿ? ಗವ್ಯಾಗ ಬಂದೇವ್ ನಾವ್, ಏನ್ ಸಿಗ್ತೈತಿ ಅಲ್ಲಿ?
ಹೋಗ್ ಬೇಬಿ, ನಮ್ ಜೊತೆ ಮಾತಾಡ್ಬೇಡ ನೀ.
ಏ ಹಿಂಗ್ ಮಾಡ್ಬೇಡ ಬೇಬಿ.
ಅಲ್ಲ, ಎಷ್ಟು ಸರ್ತ ಹೇಳಿದ್ರು ಹುಡುಗ ಹುಡುಗಿಯರು ಇಲ್ಲೇ ಬಂದು ಕುಂದಿರ್ತಾರೆ ನೋಡಿ ಅವ್ರು. ಇವ್ರಿಗೆ ಏನಿಲ್ಲ, ಒಂದು ಸ್ವಲ್ಪ ಯಾರ್ದಾರು ಕೇಳಿ ಕಳಿಸ್ಬೇಕಾಗೈತಿ. ಇವ್ರಿಗೆ ಏನಿಲ್ಲ, ಇವ್ರಿಗೆ ಬಡಗಿಲೆ.
ಬೇಬಿ ಎಟ್ ಭಾರಿ ಅದಾವ ಇಲ್ಲ ಗಾರ್ಡನ್ ಅವು ಇವು.
ಹ್ಮ್ ಗಾರ್ಡನ್ ಬಿ ಚಂದ ಅದಾವ. ಬರೇ ನೋಡು, ನಾ ಬರೇ ಎಷ್ಟು ನೋಡು.
ಬೇಬಿ ಹುಣ್ಸಿನ್ಕಾಯಿ ನೋಡಿ ಎಟ್ ಭಾರಿ ಅದಾವ ಅಂದಿಲ್ಲ
ಹ್ಮ್ ಹ್ಮ್ ಬರೇ ಹಂಗ ಹೇಳ ಹೇಳ ಬಾಯಿ ನೀರ್ ತರಿಸ್ತಿ. ಒಂದರ ಒಂದ್ ಸತಿ ಏರಿ ನನ್ ಸಲಿಂದ ಗಿಡದಾಗ ಏರಿ ನನ್ ಹುಡ್ಗಿ ಬೇಡ ಆತಾಳ ಅಂತ ನನ್ಗ ಒಂದರ ತೆಗೆದ್ ಕೊಟ್ಟೇನು?
ಬೇಬಿ.
ಹ್ಮ್
ನಿನ್ನ ಸಲುವಾಗಿ ಗಿಡ ಏರಿ ಜಿಗದ ಪಟ್ಟಣ ಜರದ ತಂದ್ ಕೊಟ್ಟು ಬಿಡ್ತೀನಿ.
ಹ್ಮ್ ಹಾ
ಮಂಗ್ಯಾ ಹಂಗ ಜಿಗಿತಾನ ನೋಡ, ಹಿಂಗ್ ಜಿಗದ ತಂದ್ ಕೊಡ್ತೀನಿ, ನೀ ಟೆನ್ಷನ್ ತಗೋಬೇಡ.
ಹ್ಮ್ ಹೌದು, ಮ ಜಲ್ದಿ ಯಾರು ಕೊಡ್ಲ ನನಗ?
ಕೊಡ್ತೀನಿ, ಸ್ವಲ್ಪ ಸಮಾಧಾನ ಟೈಮ್ ಮಾಡ್ಕೋ.
ಇನ್ನೇನು ಬೇಕೀಗ ನಂಗ್ ತಿನ್ಬೇಕು, ಹೊಟ್ಟೆ ಹಸ್ತೈತಿ ನನಗ.
ಏಯ್, ಏನು ಮಾಡತ್ತಿ? ನಾ ಇಲ್ಲಿ ಬಂದು ಕೂತೀನಿ, ಕಣ್ಣಿಗೆ ಕಾಣಿಸಲ್ಲ ನಿಮ್ಗೆ?
ಇಲ್ರಿ ಸರ್.
ಏ, ನೀವಿಬ್ರು ಯಾರು ಇಲ್ಲಾಗ ಬಂದು ಕೂತಿರಿ ನೀವು?
ನಾವಿಬ್ರು ಗಂಡ ಹೆಂಡತಿ ಇದೀರಿ ಸರ್, ಹಿಂಗೆ ನೆರಳು ಐತೆ ಅಂತ ಬಂದ್ ಕೂತಿರ್ತಾರ ಇಲ್ಲಿ.
ಇಲ್ಲಿ ಗಿಡಕ್ಕೆ ನೆಳಗ್ ಬಂದು ಕೂತಿರಿ?
ಹೌದ್ರಿ ಸರ್.
ಹಾ, ನೀವಿಬ್ರು ಏನಾಗ್ಬೇಕು?
ಸರ್ ನಾವ್ ಇಬ್ರು ಗಂಡ ಹೆಂಡತಿ ಸರ್.
ನೀವಿಬ್ರು ಗಂಡ ಹೆಂಡ್ತಿದ್ರಿ?
ಹ್ಞೂ ರೀ.
ನಿನ್ನ ಹೆಸರೇನಪ್ಪ?
ನಂದ್ ಹೆಸರು ನಜೀರ್ ಶೇಖ್ ರೀ ಸರ್.
ಹಾ ಹಾ, ನಿನ್ನ ಹೆಸರೇನು?
ಕಾವೇರಿ.
ಕಾವೇರಿ.
ಹ್ಞೂ ರೀ.
ಇಂಟರ್ ಕಾಸ್ಟ್ ಮ್ಯಾರೇಜ್ ಆಗಿರೇನು?
ಹ್ಞೂ ರೀ ಸರ್, ಲವ್ ಮ್ಯಾರೇಜ್ ಆಗ್ಯಾರಿ ಸರ್.
ಎಷ್ಟು ವರ್ಷ ಆಯ್ತು ನಿಮ್ಮ ಮದುವೆಗೆ?
ಐದ್ ವರ್ಷ ಆಯ್ತ್ರಿ.
ಐದು ವರ್ಷ ಆಯ್ತಾ?
ಇಲ್ರಿ ಸರ್, ನಾಲ್ಕು ವರ್ಷ ಆಗೈತ್ರಿ ಸರ್.
ಅಯ್ಯ, ಅವ್ರ ಐದು ವರ್ಷ ಆತಾರ, ನೀನ್ ನಾಲ್ಕು ವರ್ಷ ಆಯ್ತಲ್ಲೋ?
ಇಲ್ರಿ ಸರ್, ಅವ್ರಿಗೆ ಗೊತ್ತಿಲ್ಲ, ನನ್ಗ್ ಗೊತ್ತೈತ್ರಿ.
ಇಲ್ರಿ, ಐದ್ ವರ್ಷ ಆಗೇತ್ರಿ.
ಹಾ,
ಐದ್ ವರ್ಷ ಆಯ್ತ್ರಿ.
ಏ ನಾಲ್ಕು ವರ್ಷ ಆಗೈತಿ ಸರ್, ನಾಲ್ಕು ವರ್ಷ ಆಗೈತ್ರಿ ಸರ್.
ಏ ಇಲ್ಲ, ಸುಮ್ನಿರಪ್ಪ, ಐದ್ ವರ್ಷ ಆಯ್ತ್ರಿ ಸರ.
ನಾ ಲವ್ ಮಾಡಿದವ್ರಿ ಸರ್, ನನ್ ಗೊತ್ತೈತಿ. ನಾಲ್ಕು ವರ್ಷ ಐತ್ರಿ, ಅಕ್ಕಿ ಗೊತ್ತಿಲ್ರಿ, ಅಕ್ಕಿ ನೆನಪ್ ಹಾರಲ್ರಿ, ನನ್ ಗೊತ್ತೈತ್ರಿ. ಈಗ ಐದನೇ ವರ್ಷ ರನ್ನಿಂಗ್ ಐತ್ರಿ.
ಹೌದಾ?
ಹಾ
ಅದ ಇಲ್ಲಿ ಬಂದ್ ಕುಂದ್ರಕ್ ಹೋಗ್ಬೇಡ್ರು. ಇಲ್ಲಿ ಮೊದಲೇ ಯಾರು ಇರೋದಿಲ್ಲ, ಬಾಳ ಮಂದಿ ಹುಡುಗಿಯರು ಹುಡುಗರು ಬಂದ್ ಕುಂದಿರ್ತಾರೆ ಇಲ್ಲಿ.
ಹಾ
ಅಲ್ಲೋ, ಮನೆಯಲ್ಲಿ ಒಂದ್ ಹುಡುಗ ಹುಡುಗಿ ಬಂದ್ ಕೂತಿದ್ರು, ಅವ್ರಿಗೆ ಬಾಳ ಮಂದಿ ಬ್ಲಾಕ್ ಮೇಲ್ ಮಾಡ್ಯಾರ.
ಹ್ಞೂ ಸರ್. ಹಾ
ಹಾ, ಯಾರು ಇರೋದಿಲ್ಲ, ಬಂದು ಹೊಡಿತಾರ. ಹೊಡೆದ ತಕ್ಷಣ ನಿಮ್ದು ವಾಚ್, ಮೊಬೈಲ್, ಪರ್ಸ್, ನಿಮ್ ಕಡೆ ಇದ್ದಂತ ದುಡ್ಡ, ಬಂಗಾರ, ಒಡವೆ ಎಲ್ಲ ಕಸ್ಕೋತಾರ.
ಹಾ
ಅವಾಗ ಏನ್ ಮಾಡ್ತೀರಿ ನೀವು? ನೀವು ಗಂಡ ಹೆಂಡತಿ ಇದ್ರ ಇಲ್ಲಿ ಗಿಡದ ಬಡ್ಡ್ಯಾಗ ಕೂತಿರತ್ ಹೇಳ್ತೀರಿ. ಯಾಕೆ ಮನಿಗಿನ ಇಲ್ಲ ನಿಮ್ಗ?
ಇಲ್ರಿ ಸರ್, ಅದ ನೆಳ್ಳ ಐತೆ ಅಂತ ಬಂದು ಕೂತಿದ್ರಿ ಸರ್.
ಏ ಮಗನ, ನೆರಳು ಐತತಿ.
ಸರ್ ಇಲ್ರಿ, ತಪ್ಪಾಯ್ತು
ಪೊಲೀಸ್ ಪೊಲೀಸ್ಗೆ ಇದ್ರ ಉತ್ತರ ಮಾತಾಡ್ತಿ. ಇಲ್ಲಿ ಬಾ, ಇಲ್ಲಿ ಬಾ.
ಸರ್. ಸರ್ ತಪ್ಪಾಗಿದ್ರಿ ಸರ್, ಬಿಟ್ಬಿಡ್ರಿ ಸರ್.
ಏ ಬಿಡ್ಲನ ಮಗನ, ಒಯ್ದು
ಸರ್ ಬಿಟ್ಬಿಡ್ರಿ
ಇಲ್ಲಿ ಬಾ, ಇಲ್ಲಿ ಬಾ.
ಸರ್, ಬಿಡ್ರಿ ಸರ್, ಹೋಗ್ ಸರ್.
ಏ ಬರ್ತಿ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ ಮಗನ, ಇಲ್ಲಿ ಬಾ, ಇಲ್ಲಿ ಬಾ,
ಸರ್ ಬಿಡ್ರಿ ಸರ್, ಬಿಟ್ಬಿಡ್ರಿ ಸರ್, ಹೋಗ್ತೀನಿ ಸರ್. ಸರ್ ಸರ್
ಇಲ್ಲಿ ಬಾ, ಇಲ್ಲಿ ಬಾ.
ಸರ್ ಸರ್ ಕರೆಗ್ನು ರೀ, ನನ್ನ ಹೆಂಡತಿ ಅದಲ್ರಿ.
ಕರೆ ಹೇಳಕ್ಕೆ ಯಾರು? ಏ ನನಗೇನು ಗೊತ್ತಿಲ್ಲ, ನೀನ್ ಏನ್ತಿದ್ಲ ಅಂದ್ರ ಮನ್ಯಾಗ ಇರ್ತಾವ, ಇಲ್ಯಾಕ ಬರ್ತಾವ?
ಇಲ್ರಿ ಇಲ್ರಿ ಸರ್, ಕರೆಗ್ನು
ಕರೆ ಹೇಳ, ಯಾರು ಹೇಳಕ್ಕೆ ಕರೆ ಹೇಳ.
ಸರ್, ಕರೆಗ್ನು ರೀ ಸರ್, ನನ್ನ ಹೆಂಡತಿನೇ ಅದಲ್ರಿ ಸರ್, ಬಿಟ್ಟು ಬಿಡ್ರಿ ಹೋಗ್ತೀನಿ ಸರ್.
ಏನು ಸುಳ್ಳು ಹೇಳಬೇಡ.
ಸರ್ ಕರೆಗ್ನು ರೀ
ಅಲ್ವಲೇ ಮಗನ, ಮನೆ ಇದಿಲ್ಲ ನೀನು? ಮನ್ಯಾಗ ಹೋಗಿ ಮಾಡಕ್ ಬರಲ್ಲ ಇದು? ಮನೆ ಐತಿಲ್ಲ ನೀವು?
ಸರ್. ಸರ್ ಮನಿ ಐತ್ರಿ ಖರೆ, ಆದ್ರ ಮನ್ಯಾಗ ಹೆಂಡತಿ ಅದಾಳ ಅಂತ ಅಲ್ಲಿ ತುಡ್ಗಿನ ಬಂದೇರಿ ಸರ್.
ಹ್ಮ್, ಮನ್ಯಾಗ ಹೆಂಡ್ತಿದಾಳ,
ಹ್ಞೂ ರೀ ಸರ್, ಬಿಟ್ಟು ಬಿಡ್ರಿ ಸರ್, ನಿಮ್ ಕಾಲ್ ಬೀಳ್ತೀನ್ರಿ, ಬಿಟ್ಟು ಬಿಡ್ರಿ ಸರ್.
ಹೆಂಡ್ತಿದ್ರು ಇಲ್ಲಿ ಕರ್ಕೊಂಡ್ ಬಂದ್ ಕುಂದಿರ್ತಿ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಅವರು ಇಲ್ಲೇ ಬಂದ್ರಲ್ಲ, ಬಾಯ್.
ಸರ್ ಸರ್ ಬಿಟ್ಟು ಬಿಡ್ರಿ ಸರ್. ಸರ್ ಸರ್ ಬಿಟ್ಟು ಬಿಡ್ರಿ ಸರ್.
ಏ ಮಗನ, ವಯಸ್ಸು ಸುಮ್ಕೊಂಡ್ರು. ಅಲ್ಲಮ್ಮ, ನಿನಗ್ ಗೊತ್ತಾಗೋದಿಲ್ಲ ಇವನಿಗೆ ಮದುವೆ ಆಗತ್ತತ್ತ. ಹಾ, ಮನ್ಯಾಗ ಹೆಂಡ್ತಿದಾಳತ್ತ ಇವನಿಗೆ. ಅಲ್ಲ, ನೀ ಮನಿಗ್ ಕರ್ಕೊಂಡ್ರೆ ಹೋಗ್ಬೇಕಿಲ್ಲ ಇವನಿಗೆ, ಇಲ್ಲಿ ಕರ್ಕೊಂಡ್ ಬಂದಿ ಇವನಿಗೆ.
ಮನಿಗ್ ಕರ್ಕೊಂಡ್ ಹೋಗಕ್ ಏನಿಲ್ರಿ, ಮನ್ಯಾಗ ನನ್ ಗಂಡ ಇರ್ತಾನ್ರಿ.
ಹಾ
ನಿನಗೂ ಮದುವೆ ಆಗೈತೇನ?
ಹ್ಞೂ ರೀ
ಸರ್, ನನ್ಗೆ ಗೊತ್ತಿದ್ದಿಲ್ರಿ ಆಕಿನ ಮದ್ವೆ ಆಗಿತ್ತಂತ.
ಏ,
ಸರ್, ನನ್ಗೂ ಗೊತ್ತಿಲ್ರಿ ಇವ್ನ್ ಮದ್ವೆ ಆಗೈತಂದ್ರಿ.
ನಿಮ್ ಇಬ್ಬರದು ಮದುವೆ ಆಗೈತಿ. ಇಬ್ಬರದು ಮದುವೆ ಆಗಿ ನೀವು ಇಲ್ಲಿ ಬಂದ್ ನಿಂತೀರ ಅಂದ್ರೆ ನೀವು ಎಷ್ಟ್ ಮಂದಿ ಬ್ಲಾಕ್ ಮೇಲ್ ಮಾಡಿರಪ್ಪ ಹಿಂಗ್ ಮಾಡಿ?
ಇಲ್ರಿ ಸರ್,
ಹಾ,
ಯಾರಿಗೂ ಮಾಡಿಲ್ರಿ ಸರ್.
ಯಾವತ್ತೂ ಮಾಡಿದ್ರಿ ಸರ್.
ಒಂದ್ ಮಿನಿಟ್ ಅಟೆಂಡ್ ಫೋಟೋ ತೆಗಿತಾನ.
ಸರ್ ಬ್ಯಾಡ್ರಿ ಸರ್.
ಸರ್ ಸರ್ ಫೋಟೋ ತಗೋಬೇಡ್ರಿ ಸರ್.
ಏ ಅಟೆಂಡ್ ನಿಂದ್ರಿ,
ನಮ್ಮ ಮನಿಗ್ ಹೋಗ್ತಾರಿ, ನಮಗೆ ತಪ್ಪ ಮಾಡಂಗಿಲ್ರಿ, ಫೋಟೋ ತೆಗಿಬೇಡ್ರಿ
ಸರ್ ಸರ್ ಬ್ಯಾಡ್ರಿ ಸರ್.
ಸೋಮ್ ಗಪ್ ಚುಪ್ ನಿಂದ್ರ, ನಿಮ್ ಮನೆ
ಬ್ಯಾಡ್ರಿ ಸರ್. ಸರ್ ಬ್ಯಾಡ್ರಿ, ನಾವು ಮನಿಗ್
ಸರ್ ಫೋಟೋ ಬ್ಯಾಡ್ರಿ ಸರ್.
ಹೋಗಿ ತೋರಿಸ್ತೀನಿ.
ಹೋಗ್ತೀವಿ ಸರ್. ಬ್ಯಾಡ್ರಿ ಸರ್, ಮನಿಗ್ ಹೋಗ್ತೀವ್ರಿ ಸರ್.
ಸರ್ ಸರ್ ಬ್ಯಾಡ್ರಿ ಸರ್.
ಬ್ಯಾಡ್ರಿ ಸರ್.
ಸರ್ ನಿಮ್ ಕಾಲ್ ಬೀಳ್ತೀನ್ರಿ ಸರ್,
ಸರ್ ಪ್ಲೀಸ್ ರೀ,
ಏ
ಬಿಡ್ರಿ ಸರ್.
ನಾವ್ ಇನ್ನೊಮ್ಮೆ ತಪ್ಪ ಮಾಡಂಗಿಲ್ರಿ.
ಕಾಲ್ ಗೀಲ್ ಬಿದ್ರೆ ಇಲ್ಲ ಸುಮ್ಮ ವಿಡಿಯೋ ಮಾಡತ್ತೇನೆ ಗಪ್ನ.
ಸರ್ ಬ್ಯಾಡ್ರಿ ಸರ್. ಸರ್ ಸರ್ ಮನ್ಯಾಗ ಪ್ರಾಬ್ಲಮ್ ಆಗ್ತಿದ್ರಿ ಸರ್, ಬ್ಯಾಡ್ರಿ ಸರ್.
ಇನ್ನೊಮ್ಮೆ ಬ್ಯಾಡ್ರಿ ಸರ್, ನಮ್ಮ ಏನ ತಪ್ಪ ಮಾಡಂಗಿಲ್ಲ, ಹೋಗ್ತೀವ್ರಿ ಸರ್.
ಸರ್ ಸರ್
ಅಲ್ಲ, ಅಲ್ಲಿ ಪೊಲೀಸ್ ಸ್ಟೇಷನ್ದಾಗ ನಿಮ್ ಕಟೌಟ್ ಮಾಡಿ ಹಾಕ್ತೇನ,
ಬ್ಯಾಡ್ರಿ ಸರ್, ಬ್ಯಾಡ್ರಿ
ಸರ್ ಬ್ಯಾಡ್ರಿ ಸರ್.
ಅಮರ ಪ್ರೇಮಿಗಳು ಇವತ್ತು ಇಲ್ಲಿ ಬಂದಾರ ಅಂತ ಹೇಳ್ತಿದ್ರು.
ಸರ್ ಬ್ಯಾಡ್ರಿ
ಬ್ಯಾಡ್ರಿ ಸರ್, ನನ್ ಗಂಡ ಅದಾನ್ರಿ ಸರ್ ಮನ್ಯಾಗ.
ಅಲ್ಲ, ನಿನಗ್ ಮನ್ಯಾಗ ಗಂಡ ಅದಾನ ಅಂತ ಹೇಳ್ತಿ, ಬುದ್ಧಿ ಐತಿಲ್ಲ ನಿನಗ?
ಸರ್.
ಏ ಮಗನ ಒಯ್ದ ಮನ್ಯಾಗ ಹೆಂಡ್ತಿ ಅದಾಳ ಅಂತ ಹೇಳ್ತಿ, ಬುದ್ಧಿ ಐತಿಲ್ಲ ನಿನಗ?
ಸರ್ ಹೊಡಿಬ್ಯಾಡ್ರಿ ಸರ್. ಸರ್
ಹ್ಮ್
ಸರ್ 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 ಹೊಡಿಬೇಡ್ರಿ ಸರ್.
ಅಲ್ಲ, ನಿಮ್ಗೆ ಗೊತ್ತಾಗಲ್ಲ ನಿಮ್ ಇಬ್ರಿಗೆ
ನನ್ನ ಮನ್ಯಾಗ ಹೆಂಡ್ತಿ ತಪ್ಪಾಗಿದ್ರಿ ಸರ್,
ತಪ್ಪಾಗ್ಯದ್ರಿ ಸರ್, ಹೋಗ್ತೀವಿ ಇನ್ನ ಮಾಡಲ್ರಿ ಸರ್.
ತಪ್ಪಾಗೈತೆ ಅಂತ ಹಂಗೆ ಬಿಡ್ಬೇಕೇನ? ಹಾ,
ಬಿಟ್ಬಿಡ್ರಿ ಸರ್.
ಬಿಟ್ಬಿಡ್ರಿ ಸರ್ ಇದು
ಇಲ್ಲಿ ಯಾವತ್ಲೂ ತಿರ್ಗಾಡ್ತೀನ ಏನ, ಯಾವತ್ಲೂ ತಿರ್ಗಾಡ್ತೀನಿ ನಿಮ್ಮಂತವ್ರಿಗೆ ಬಾಳ ಮಂದಿ ನೋಡಿನ.
ಸರಿ ಸರ್. ಇಲ್ರಿ ಸರ್,
ಸರ.
ಹ್ಮ್
ಏನ್ ಬೇಕು ಹೇಳ್ರಿ ಸರ್, ನಿಮ್ಗ್ ರೊಕ್ಕ ಬೇಕಾ ರೊಕ್ಕ ಕೊಡ್ತೀರಿ ಸರ್.
ತಪ್ಪಾಗಿದ್ರಿ ಸರ್. ಸರ್
ನಾ ಏನ್ ಬೇಕಾದ್ರೆ ಕೊಡ್ತಿ?
ಹಾ, ಏನ್ ಬೇಕಾದ್ರೆ ನೀವ್ ಏನ್ ಬೇಡ್ತೀರಿ ಬೇಡ್ರಿ ಸರ್, ಎಲ್ಲ ಕೊಡ್ತೀವಿ.
ಸರ್ ಫೋನ್ ಪೇ ಮಾಡ್ತೀನಿ ರೀ, ಅದ್ರ ನಂಬರ್ ಕೊಡ್ರಿ ಸರ್.
ಮೊಬೈಲ್ ಐತ್ರಿ ರೊಕ್ಕ
ಆ ಫೋನ್ ಪೇ ಮಾಡ್ತಿ?
ಫೋನ್ ಪೇ. ಹ್ಞೂ ರೀ ಸರ್.
ಫೋನ್ ಪೇ ಮಾಡಿ ಮಗನ ನನ್ನ ನೌಕರಿ ಕಳ್ಸ್ಬೇಕಂತ ಮಾಡ್ಯಾನ?
ಇಲ್ರಿ ಸರ್, ಹಂಗೇನಿಲ್ರಿ ಸರ್, ನಮ್ ತಪ್ಪು ಆಗೈತ್ರಿ ಸರ್, ಫೋಟೋ ಡಿಲೀಟ್ ಮಾಡ್ಬಿಡ್ರಿ ಸರ್.
ಸರ್. ಮೊಬೈಲ್ ಅಂದ್ ಫೋಟೋ ಡಿಲೀಟ್ ಮಾಡ್ರಿ ಸರ್, ನಮ್ಮ ಮರ್ಯಾದೆ ಹೋಗ್ತೀರಿ ಸರ್.
ಅಲ್ಲ, ನಾವು ಯಾವತ್ಲೂ ಪ್ರೂಫ್ ಇಟ್ಕೋತೇವಿ,
ಸರ್
ಬ್ಯಾಡ್ರಿ ಸರ್.
ಯಾಕಂದ್ರ ಪೊಲೀಸ್ ಅದೇವ್ ನಾವು, ಪೊಲೀಸ್.
ಸರ ಫೋಟೋ ಡಿಲೀಟ್ ಮಾಡ್ರಿ
ಸರ್ ನಿಮ್ ಕಾಲ್ ಬೀಳ್ತೀನಿ ಸರ್. ಸರ್
ಎರಡ್ ಸರ್ತ ಬೀಳ್ತದ ಕಾಲ.
ಸರ್.
ಸರ್ ಹಿಂಗೆ ಬಾ ಆಗೈತ್ರಿ ಸರ್, ಡಿಲೀಟ್ ಮಾಡ್ರಿ
ಹಾ, ಅಳಬೇಡ ಮರ, ನೀ ಯಾಕಂದ್ರ ನನಗ ಅಳು ಬರ್ತೈತಿ. ಅಳಬೇಡ ಅಳಬೇಡ, ಹಂಗೆ ಹೇಳ ಮೊದಲ.
ಸರ್.
ಹ್ಮ್
ಡಿಲೀಟ್ ಮಾಡ್ರಿ ಸರ್, ಮನ್ಯಾಗ ನೋಡಿದ್ರ ಮಂದಿ ಎಲ್ಲ ಪ್ರಾಬ್ಲಮ್ ಆಗ್ತದ್ರಿ
ಹೊಡೆದ್ ಬಿಡ್ತಾರ ಸರ, ಮನಿ ಹೊರಗ್ ಹಾಕ್ತಾರ ಸರ್. ನನ್ ಗಂಡ ಬೈತಾನ ಹೊಡಿತಾನ್ರಿ ಸರ್.
ಸರ್.
ಹ್ಮ್
ಫೋಟೋ ಡಿಲೀಟ್ ಮಾಡ್ರಿ ಸರ್.
ನನ್ನ ಹೆಂಡತಿ ಎಲ್ಲ ಬಾರಿಕಾಗತ್ ಕುಡ್ದಾಗ್ತದ್ರಿ ಸರ್, ಡಿಲೀಟ್ ಮಾಡ್ಬಿಡ್ರಿ ಸರ್, ನಿಮ್ ಕಾಲ್ ಬಿಡ್ತೀನಿ ಸರ್. ಸರ್
ಏ ಇದು ನಿಮಗ್ ಮೊದಲು ತಿಳಿಯಲ್ಲ ಬುದ್ಧಿ? ಹಾ,
ಸರ್ ಗೊತ್ತಾಗಿಲ್ರಿ ಸರ್.
ಸರ ಇದ್ರಾಗ ಹತ್ ಸಾವಿರ ರೂಪಾಯಿ ತಗೊಂಡ್ ಬಿಡ್ರಿ ಸರ. ಫೋಟೋ ಡಿಲೀಟ್ ಮಾಡ್ರಿ ಸರ್, ತಗೋರಿ.
ಎಟ್ಟದು?
ಹತ್ ಸಾವಿರ ರೂಪಾಯಿ ಅದಾವ್ರಿ ಸರ್ ಇದ್ರಾಗ.
ಹತ್ತು ಸಾವಿರ?
ಹ್ಞೂ ರೀ ಸರ್.
ನಾ ಹತ್ತು ಸಾವಿರ ರೂಪಾಯಿ ಕಾಣ್ಲತ್ತೀನಿ ನಿನಗ್ ಬರೀ? ಹಾ ಮಗನ ಒಯ್ದು ಹತ್ತು ಸಾವಿರ ರೂಪಾಯಿ ವ್ಯಾಲ್ಯೂ.
ಇಲ್ರಿ ಸರ್. ಸರ್ ಫೋನ್ ಪೇ ಆರು ಕೊಡ್ರಿ ಸರ್, ಹಾಕ್ತೇವೆ. ಒಂದ್ ಐದ್ ಸಾವಿರ ಅದಾವ್ರಿ, ಅದ್ರಾಗ ಹಾಕ್ಬಿಡ್ತೇವ್ರಿ ಸರ್.
ಈ ಕಡೆ ಬಾಯ್, ಇಲ್ಲಿ ಬಾಯ್.
ಸರ್ ಸರ್ ಬಿಟ್ಬಿಡ್ರಿ ಸರ್.
ನಾವು ಹೆಣ್ಮಕ್ಳ ಜೊತೆ ಬಾಳ ಮಾತಾಡಲ್ಲ.
ಸರ್ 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 ಬಿಟ್ಬಿಡ್ರಿ ಸರ್.
ಬಾಯ್ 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 ಮಾತಾಡ
ಸರ್ ಸರ್ ಬಿಟ್ಬಿಡ್ರಿ ಸರ್, ಹೋಗ್ಬಿಡ್ತೀನಿ ರೀ ಸರ್.
ಮಾತಾಡೋಣ ಬಾರು.
ಸರ್ ಬಿಟ್ಬಿಡ್ರಿ ಸರ್.
ಬಿಟ್ಟು ಬಿಡ್ರಿ, ಬಿಟ್ಟು ಬಿಡಕ್ ನಾನು ನಿನಗೆ ಹಿಡ್ದೇನಿ.
ಸರ್ ಸರ್ ಬಿಟ್ಬಿಡ್ರಿ ಸರ್.
ನನ್ನ ಕೆಲಸ ಏನು ತಿಳಿದು ಗೊತ್ತೇನು? ಈ ರೋಡಿಗೆ ಯಾವತ್ತೂ ತಿರುಗಾಡ್ತೇನ, ಏನು ನಿಮ್ಮಂತವ್ರಿಗೆ ಭಾಳ ಮಂದಿ ಹಿಡಿತೇನ.
ಹ್ಞೂ ರೀ ಸರ್. ಹ್ಞೂ ಹಾಂ ರೀ ಸರ್, ಬಿಟ್ಬಿಡ್ರಿ ಸರ್, ನಿಮ್ ಕಾಲ್ ಬೀಳ್ತೀನಿ ರೀ ಸರ್.
ನನಗೆ ಗೊತ್ತೈತಿ ನಾ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು. ಬಾಯ್ ಬಾಯ್, ಇಲ್ಲಿ ಕ್ಯಾಮ್ರಾದಾಗ ಎಲ್ಲ ಅದಿ ಬಾನಿ.
ಸರ್ ಡಿಲೀಟ್ ಮಾಡ್ರಿ ಸರ್.
ಮಗ ಒಂದ್ ಕೆಲಸ ಮಾಡ ಮಗನ, ಒಯ್ದು ಹೆಂಡತಿಗೆ ಮನ್ಯಾಗ ಇಟ್ಕೊಂಡ್ ನಾಟಕ ಮಾಡತ್ತಿ.
ಇಲ್ರಿ ಸರ್.
ಹಾ, ಎಷ್ಟು ಫೋನ್ ಪೇ ಇಟ್ಟದು?
ಸರ್ ಗೊತ್ತಾಗಿಲ್ರಿ ಸರ್. ಸರ್ ಐದು ಸಾವಿರ ಅದಾವ್ರಿ ಸರ್.
ಹಾ, ಐದು ಸಾವಿರ?
ಹ್ಞೂ ರೀ. ಹ್ಞೂ ರೀ ಸರ್.
ಐದು ಸಾವಿರ ಮನುಷ್ಯ ಅದೇನ
ಇಲ್ರಿ ಸರ್.
ಮಗನ? ಒಯ್ದು ಐವತ್ತು ಸಾವಿರ ರೂಪಾಯಿ ಹ್ಯಾಡ್ ಕ್ಯಾಶ್ ಬೇಕು ನನಗೆ.
ಸರ್ ನಾನು ಇಲ್ರಿ ಸರ್, ನಮ್ಮಂತಾಗ ಐವತ್ತು ಸಾವಿರ ಇರ್ತಿದ್ರಿ.
ಏನ ರೆಡ್ ಹ್ಯಾಂಡ್ ಆಗಿ ಹಿಡ್ದೆ ನಾನು ನಿನಗೆ. ನೋಡು, ಅದು ಏನ್ ಹೇಳ್ಬೇಡ, ವಿಚಾರ ಮಾಡು. ಇದು ಫೋಟೋ ಸಮೇತ ನಿಮ್ ಮನೆಗೆ ಬಂದನಪ್ಪ ಅಂತಂದ್ರ ನಿಮ್ ಮನ್ಯಾನ ಮಂದಿ ಒದ್ದು ಒಳಗೆ ಹಾಕ್ತಾರ ನಿನಗ. ಏನ್ ಹೇಳ್ತೇನ?
ಇಲ್ರಿ ಸರ್, ಐವತ್ತು ಸಾವಿರ ಇಲ್ರಿ ನಿಂದೆ
ಹಾ,
ಸರ್. ಐವತ್ತು ಸಾವಿರ ಇಲ್ರಿ, ನನ್ ಫೋನ್ ಪೇದಾಗ ಐದು ಸಾವಿರ ಅದಾವ್ರಿ. ಅಕ್ಕಿನಂತ ಕೆಟ್ಟದ ನೋಡ್ತೀನಿ ಸರ್.
ಏ ಮಬ್ ಬಡ್ಸಿ ಮಗನ ಒಯ್ದು ಈ ಮೊಬೈಲ್ ಲೆಟರ್ ಇದು
ಸರ್ ಒಂದ್ ಲಕ್ಷದ ಐತ್ರಿ ಸರ್.
ಒಂದು ಲಕ್ಷದ?
ಹ್ಞೂ ರೀ ಸರ್.
ಯಾವ್ದಿದು?
ಅದು ಐಫೋನ್ ಐತ್ರಿ ಸರ್.
ಐಫೋನ್?
ಹ್ಞೂ ರೀ ಸರ್.
ಮಗನ ಒಯ್ದು ನಾವು ಇನ್ಸ್ಪೆಕ್ಟರ್ ಆಗಿ ನಾವು ಐಫೋನ್ ಯೂಸ್ ಮಾಡಲ್ಲ, ನೀ ಯೂಸ್ ಮಾಡ್ತಿ ಐಫೋನ್? ಹಾ, ಮಬ್ ಬಡಿಸಿ ಮಗನ ಒಯ್ದು ಐವತ್ ಸಾವಿರ ರೂಪಾಯಿ ಸೀದಾ ಕೊಟ್ಟ
ಸರ್ ಇಲ್ರಿ ಸರ್. Sir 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 mobile ಕೊಡ್ರಿ ಸರ್. ಸರ್ ಸರ್ ಹೊಡಿಬ್ಯಾಡ್ರಿ ಸರ್.
ಬಿಡ್ತಿ ನೋಡ. ಐವತ್ತು ಸಾವಿರ ರೂಪಾಯಿ ಕೊಟ್ಟು ನಿನ್ ಮೊಬೈಲ್ ತಗೊಂಡ್ ಹೋಗು. ಏನ ರೈಟ್ ಹೇಳಿ ಸೀದಾ.
ಸರ್ ಸರ್ ಹದಿನೈದು ಸಾವಿರ ಅದಾವ್ರಿ ಸರ್, ಕೊಟ್ಬಿಡ್ತೀರಿ ಸರ್.
ಹಾ,
ತಪ್ಪಾಗೈತ್ರಿ ಸರ್, ಹದಿನೈದು ಸಾವಿರ ಅದಾವ ತೊಗೊಂಡ್ ಬಿಟ್ಬಿಡ್ರಿ ಸರ್.
ಈಗ ನೀವು ಹೋತು ಏನ್ ಎಲ್ಲ ಕಡೆ ಬಿಡ್ಲು ಮೊಬೈಲ್ ತಂದು?
ಸರ್ ಆ ಡಿಲೀಟರ್ ಮಾಡ್ರಿ ಸರ್.
ನೀ ಮೊದಲ ಐವತ್ ಸಾವಿರ ರೂಪಾಯಿ ಕೊಡು, ಕೊಟ್ಟು ತಗೊಂಡ್ ಹೋಗು. ರೈಟ್ ರೈಟ್ ಹೇಳ, ಹೋಗ್ ಹೋಗ್ ನಡಿ.
ಸರ್
ಏ ಮಬ್ ಬಡಿಸಿ ಮಗನ ಹೋತಿಲ್ಲ ನಡಿ.
ಉಳ್ದಿದ್ದೆ ದೊಡ್ಡ ಮಾತು ಮಾರಾಯಣ.
ಮಗ ಒಯ್ದು ಐಫೋನ್ ಯೂಸ್ ಮಾಡ್ತಾನ, ಐಫೋನ್ ನಾವ್ ಯೂಸ್ ಮಾಡಲ್ಲ ಐಫೋನ್. ಓಡಿ ಹೋದ ನೋಡಿ ನಿಮ್ ಹುಡುಗ. ಹಾ,
ಸರ ನನ್ ಕಡೆ ತಪ್ಪಾಗೈತ್ರಿ ಸರ್, ಇನ್ನೊಮ್ಮೆ ಈ ತರ ಕೆಲಸ ಮಾಡಂಗಿಲ್ಲ. ನನ್ ಬಲ್ಲಿ ಹತ್ತು ಸಾವಿರ ರೂಪಾಯಿ ರೀ ಸರ್, ತಗೊಂಡ್ಬಿಡ್ರಿ.
ಹತ್ತು ಸಾವಿರ ರೂಪಾಯಿ ಬರೀ ಹತ್ತೇ ಸಾವಿರ.
ಹ್ಞೂ ರೀ ಸರ್. ಹ್ಞೂ ರೀ ಸರ್, ಅಷ್ಟೇ ಅದಾವ್ರಿ.
ನಿಮ್ಮ ಹುಡುಗ ಮೊಬೈಲ್ ಕೊಟ್ಟೋಗ್ಯಾನ ನೋಡ. ಹಾ, ಬ್ಯಾಡ ಬ್ಯಾಡ ಅಂದ್ರೆ ಮೊಬೈಲ್ ಕೊಟ್ಟೋಗ್ಯಾನ. ಏನ್ ಮಾಡ್ತಿ ಈಗ? ಎಟ್ಟದು? ಹತ್ತು ಸಾವಿರದ.
ಹತ್ತು ಸಾವಿರ ಅದಾವ್ರಿ ಸರ್.
ಇರ್ಲಿ ಇರ್ಲಿ, ಹತ್ತು ಸಾವಿರ ರೂಪಾಯಿ ಭಾಳ ಕಡಿಮೆ ಅದು. ಆದ್ರೂ ತರಿ ನೋಡ್ತೀನಿ ಎಷ್ಟು ನೋಡ್ರಿ. ನಾ ಹೆಣ್ಮಕ್ಳ ಕಡೆ ರೊಕ್ಕ ತಗೊಳೋದಿಲ್ಲ, ನಾವು ಬರೀ ಗಂಡ್ಮಕ್ಳ ಕಡೆ ತಗೋತೀವಿ. ತೋರಿ, ನಿಮ್ಮ ಪಾಪ, ನಿಮ್ಮ ರೊಕ್ಕ ತಗೊಂಡ್ರೆ ನಮಗೆ ಪಾಪ ಹತ್ತೈತಿ, ಹೌದಿಲ್ಲ? ಅನ್ನಂಗ ನಿಮ್ಮ ಹೆಸರೇನಂದ್ರೆ?
ಹ್ಮ್ ನನ್ನ ಹೆಸರು ಕಾವ್ಯ.
ಕಾವ್ಯ.
ಹ್ಮ್
ಓ, ಕಾವೇರಿ ನದಿ ಹರಿದು ಬಂದಂಗ ಬಂದಿರಲ್ಲ ಇಲ್ಲಿ. ಹ್ಮ್, ಎಷ್ಟು ತನ ಆಯ್ತು ನೀವು ಇಲ್ಲಿ ಬಂದು?
ಎರಡ್ ತಾಸ ಆಯ್ತ್ರಿ.
ಎರಡು ತಾಸು ಆಯ್ತಾ? ಹ್ಮ್ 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 ನನ್ನ ಹೆಸರು ಅನ್ನಂಗ ನಿಮ್ದು ಒಂದು ಸ್ವಲ್ಪ ಸಿಗ್ತೈತೇನ್ರಿ ನಂಬರ್ ರೀ?
ಏನ್ರಿ
ನಂಬರ್. ಹ್ಞೂ
ಮೊಬೈಲ್ ನಂಬರ್ ರೀ?
ಹಾಂ, ಮೊಬೈಲ್ ನಂಬರ್.
ನಾ ಮೊಬೈಲ್ ನಂಬರ್ ಯಾರಿಗೂ ಕೊಡಲ್ರಿ ಸರ್.
ಹಾಂ, ಮೊಬೈಲ್ ನಂಬರ್ ಕೊಡಲ್ಲ? ನಡಿ ನೀವು ಒಳಗೆ ಸ್ಟೇಷನ್ದಾಗ ನಡಿ.
ಆಯ ಇಲ್ಲ ಸರ್, ಕೊಡ್ತೀನಿ ಕೊಡ್ತೀನಿ ಸರ್, ಕೊಡ್ತೀನಿ.
ಹಾ, ಹಂಗ ಬಾ ದಾರಿಗೆ. ನಾವ್ ಏನ್ ಕೇಳ್ತಾ ಅದಕ್ಕೆ ಹ್ಞೂ ಅನ್ಬೇಕು.
ಹ್ಞೂ ರೀ ಸರ್, ಕೊಡ್ತೀನಿ ರೀ.
ಹಾ, ಮತ್ತೆ ಅಲ್ಲಿ ಸ್ಟೇಷನ್ದಾಗ ಬೇಕಾದತ್ ನನಗೆ ನಿನ್ನ ನಂಬರ್ ಹೇಳ. ನಂಬರ್ ಪ್ರೀತಿಲೇ ಕೇಳಿದ್ರು ಯಾರು ಒಪ್ಪೋಲ್ಲ ನೋಡು. ಹೇಳ ನಂಬರ್.
Nine zero ಡಬಲ್ ತ್ರೀ.
ಹಾ ಹಾ ಜೀರೋ. ಹಾ, ಮತ್ತ ಕೆಂಪು ಟಿ ಶರ್ಟ್ ಉಟ್ಕೊಂಡ್ ಬಂದಿರಲ್ಲ ಅವತ್ತ?
ನಂಗೆ ಭಾಳ ಇಷ್ಟ ರೀ ಕೆಂಪ್ ಟಿ ಶರ್ಟ್, ಅದಕ್ಕೆ ಹಾಕೊಂಬಂದಿನಿ ರೀ.
ಓಹೋ ಹೋ ಹೋ, ಅಂದ್ರೆ ಹೂವ, ಕಾವೇರಿ ಹೂವು ಉಟ್ಕೊಂಡ್ ಬಂದಾಳ ಇವತ್ತಿಲ್ಲ.
ಹ್ಮ್ ಹ್ಞೂ ರೀ.
ಹ್ಮ್, ಹತ್ತು ಸಾವಿರ ರೂಪಾಯಿ ತೊಗೊಂಡ್ ಹೋಗ್ಬೇಕೈತನ್ನ. ಹತ್ತು ಸಾವಿರ ರೂಪಾಯಿ ಇರ್ಲಿ ಅಂತ ಹೇಳಿ ಕೊಡಾಕ್ತಾನೆ, ಹೆಣ್ಮಕ್ಳು ಅದಾರ ತೊಗೊಬಾರ್ದು ಅಂತ ಹೇಳಿ. ಹಾ, ಅಲ್ಲಮ್ಮ, ನಿನಗ ಮದುವೆ ಆಗೈತೆ ಅಂತ ಹೇಳ್ತಿ. ಹಾ, ಮದುವೆ ಆದ್ರೂ ಇಲ್ಲಿ ಬಂದ್ ನಿಂದಿರ್ತಿ, ಗೊತ್ತಾಗಲ್ಲ ನಿನಗೆ? ಎಲ್ಲೈತಿ ಮನಿ?
ನಮ್ಮ ಮನೆ ಬಸ್ ಸ್ಟ್ಯಾಂಡ್ ಬಲ್ಲಿ ಐತ್ರಿ ಸರ್.
ಬಸ್ ಸ್ಟ್ಯಾಂಡ್ ಬಲ್ಲಿ?
ಹ್ಞೂ ರೀ ಸರ್.
ಬಸ್ ಸ್ಟ್ಯಾಂಡ್ ಬಲ್ಲಿ ಐತಿ.
ಹ್ಞೂ ರೀ ಸರ್.
ಹ್ಮ್ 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 ಹ್ಮ್.
ಹ್ಮ್ ಹ್ಮ್ ಅಲ್ಲ, ಎಷ್ಟರ ಮಕ್ಕಳು ನಿನಗೆ?
ಮೂರ್ ಮಂದಿ ಅದಾರ.
ಮೂರ್ ಮಂದಿ ಅದಾರ.
ಹ್ಞೂ ರೀ ಸರ್.
ಗಂಡ ಏನ್ ಮಾಡ್ತಾನ?
ಗಂಡ ಪೆಟ್ರೋಲ್ ಪಂಪ್ನಾಗ ಕೆಲಸ ಮಾಡ್ತಾನ್ರಿ.
ಪೆಟ್ರೋಲ್ ಬಂಕ್ನಾಗ ಕೆಲಸ ಮಾಡ್ತಾನ.
ಹ್ಞೂ ರೀ ಸರ್.
ಹಾ ಹಾ ನೀ ಏನ್ ಮಾಡ್ತಿ?
ನಾ ಏನಿಲ್ರಿ ಸರ್, ಮನ್ಯಾಗ ಇರ್ತೀನಿ ಸರ್.
ಹಾ, ಮನೆಗೆ ಇರ್ತಿ?
ಹ್ಞೂ ರೀ ಸರ್.
ಮತ್ ಇವತ್ತು ಇಲ್ಲದೆಯಲ್ಲ,
ಹ್ಮ್ ಏನೋ ತಪ್ಪಾಗಿದ್ರಿ ಸರ್, ಇನ್ನ ಮಾಡಲ್ರಿ
ನಿಮ್ಮಂತವ್ರಿಗೆ ಬುದ್ಧಿ ಬರಲ್ಲ. ಎಷ್ಟು ಸರ್ತ ತಿಳಿಸಿ ಹೇಳಿ ನಾ ಹುಡುಗರಿಗೆ ಒಟ್ಟ ಬುದ್ಧಿನೇ ಬರಲಾಗೈತೆ. ಆ ಮೊಬೈಲ್ ತೆಗಿ, ತೆಗಿ ಮೊಬೈಲ್ ತೆಗಿ. ಸ್ಟೇಷನ್ಗೆ ಬಾ, ನಿನ್ ಗಂಡ ಕರ್ಕೊಂಡು. ಏನ
ಸರ. ಬ್ಯಾಡ್ರಿ ಸರ, ಸರ ಮರ್ಯಾದೆ ಹೋಗುತ್ತೀರಿ ಸರ, ಮೊಬೈಲ್ ಕೊಡ್ರಿ ಸರ.
ಆ ಮರ್ಯಾದೆ ಹೋಗತ್ತೈತೆ, ನಾವು ಬರೋಣ ಮರ್ಯಾದೆ ಹೋಗತ್ತೆ ನಿಮ್ದು.
ಹ್ಞೂ ರೀ ಸರ. ಸರ ನನ್ ಗಂಡ ನನ್ಗೆ ಹೊಡಿತಾನ್ರಿ ಸರ, ಮೊಬೈಲ್ ಕೊಡ್ರಿ ಸರ್. ನಾ ಇನ್ನ ಮಾಡಲ್ರಿ ಸರ, ಇಂತ ತಪ್ಪ ಮಾಡಲ್ರಿ ಸರ. ಇನ್ನ
ಸ್ಟೇಷನ್ಗೆ ಬಾ, ಸ್ಟೇಷನ್ಗೆ ಬಂದು ಮೊಬೈಲ್ ಒಯ್. ಏನ
ಬ್ಯಾಡ್ರಿ ಸರ, ಸ್ಟೇಷನ್ ಬ್ಯಾಡ್ರಿ ಸರ,
ದಮ್ ನಮ್ಮ ಪೊಲೀಸು ಫೋನ್ ಹಚ್ತೀನಿ, ಆಯ್ತು ನಿಮ್ಮ ಮನೆಗೆ ಒಯ್ದು ಬಿಡಕ್ ಹೇಳ್ತೀನಿ ನೋಡಿ.
ಬ್ಯಾಡ್ರಿ ಸರ, ಸರ ಸರ ಬ್ಯಾಡ್ರಿ ಸರ.
ಹಲೋ, ಇಲ್ಲಿ ಇಲ್ಲಿ ಒಂದ್ ಸ್ವಲ್ಪ ಬಾರಪ್ಪ, ಇಲ್ಲಿ ಇಲ್ಲಿ ಒಂದು ಮಹಿಳೆ ಅದಾಳ, ಅವ್ರಿಗೆ ಒಯ್ದು ಮನೆಗೆ ಬಿಡಕ್ ಬಾ, ಜಲ್ಲಿ ಬಾ. ದಮ್ ನಮ್ಮ ಸಿಬ್ಬಂದಿ ಬರ್ತಾನಪ್ಪ, ಬಂದ್ ನಿನ್ನ ಮನಿ ಕರ್ಕೊಂಡ್ ಹೋಗ್ಬಿಡ್ತಾನ. ಸಂಜೆ ಆಗೈತಿ ಈಗ. ಆಯ್ತು ಬಾಪ, ಜಲ್ಲಿ ಬಾ. ಎಲ್ಲಿದಿ?
ಸರ ಸರ ಮೊಬೈಲ್ ಕೊಡ್ರಿ ಸರ. ಸರ ಇನ್ನೊಮ್ಮೆ ಹಿಂಗ್ ಮಾಡಂಗಿಲ್ರಿ ಸರ, ತಪ್ಪಾಗೈತ್ರಿ.
ನಮ್ಮ ನಮ್ ಸಿಬ್ಬಂದಿ ಬರಾಕ್ತಾನ, ನಮ್ ಸಿಬ್ಬಂದಿ ಒಯ್ದ ನಿಮ್ ಮನಿಗ್ ಬಿಡ್ತಾನ.
ನನ್ ಮೊಬೈಲ್ ಕೊಡ್ರಿ ಬ್ಯಾಡ್ರಿ ಸರ್, ನಾ ಹೋಗ್ತೀನ್ರಿ ಸರ. ನನ್ ಮೊಬೈಲ್ ಕೊಡ್ರಿ ಸರ ಪ್ಲೀಸ್.
ಆ
ನನ್ ಮೊಬೈಲ್ ಕೊಡ್ರಿ, ನಾ ಹೋಗ್ತೀನ್ರಿ ಸರ. ಬ್ಯಾಡ್ರಿ
ನೀ ಹೋಗ್ತಿ ನನಗ್ ಗೊತ್ತೈತಿ, ನಾ ಮೊಬೈಲ್ ಕೊಡೋದಿಲ್ಲ. ಮೊಬೈಲ್ ಬಂದು ನಿನ್ ಗಂಡ ನೀ ಬಂದು ಸ್ಟೇಷನ್ದಾಗ ಬಂದು ಒಯ್ರಿ.
ಬ್ಯಾಡ್ರಿ ಸರ್. ಸರ್ ಅವ್ನಿಗೆ ಗೊತ್ತಾಯ್ತಂದ್ರ ನಾ ಮನಿ ಹೊರಗ್ ಹಾಕ್ತಾನ್ರಿ ಸರ್. ನನ್ ಡಿವೋರ್ಸ್ ಕೊಟ್ ಬಿಡ್ತಾನ್ರಿ ಸರ್ ನನ್ ಗಂಡ. ಬ್ಯಾಡ್ರಿ ಸರ್, ನನ್ ಮೊಬೈಲ್ ಕೊಡ್ರಿ, ನಾ ಹೋಗ್ತೀನ್ರಿ ಸರ್.
ಅದೇ ನಿನ್ ಗಂಡಗಿಟ್ಟು ಹೇಳ್ತೀನಿ, ಡೈವರ್ಸ್ ಕೊಡಕ್ಕೆ ಹೇಳ್ತೀನಿ ನಾನು.
ಬ್ಯಾಡ್ರಿ ಸರ,
ನಿಮ್ಮ ಒಯ್ದು ನಿಮ್ಗೆ ಅವಾಗೆ ಬುದ್ಧಿ ಬರ್ತೈತಿ, ಅಟತನ ಬುದ್ಧಿ ಬರಲ್ಲ ನಿಮಗ. ಅವ ಬರ್ಲಿ, ನಮ್ ಸಿಬ್ಬಂದಿ ಬರ್ತಾನ, ಆ ಸಿಬ್ಬಂದಿ ಜೊತೆ ಹೋಗು.
ಇನ್ನ ಮಾಡಲ್ರಿ ಸರ. ಆಯ್ತ ಸರ, ಪ್ಲೀಸ್ ಸರ, ಮೊಬೈಲ್ ಕೊಡ್ರಿ ಸರ್.
ಆಯ್ತಮ್ಮ, ಬಾ ನೀ ಸ್ಟೇಷನ್ ಬಾ, ಬಂದ್ ಒಯ್.
ಹ್ಞೂ ಸರ್ ಫೋನ್ ಹಚ್ಚಿರಿ ಸರ್.
ನಮಸ್ಕಾರ. ಅಲ್ಲ, ಈ ಬಾಯಿಗೆ
ಹಾಂ ಸರ್.
ಸ್ಟೇಷನ್ ಕರ್ಕೊಂಡ್ ಹೋಗು.
ಹಾಂ ಸರ್.
ಏ ಸ್ಟೇಷನ್ ಅಲ್ಲ, ಮನಿ ಕರ್ಕೊಂಡ್ ಹೋಗು.
ಹಾಂ ಸರ್.
ಮನಿ ಕರ್ಕೊಂಡ್ ಹೋಗಿ ಬಿಡು ಅವ್ರಿಗೆ. ಅವ್ರ ಮನಿ ಎಲ್ಲೈತ್ ನೋಡು, ಇಲ್ಲೇನ ಬಸ್ ಸ್ಟ್ಯಾಂಡ್ ಕಡೆ ಐತೆ ಅಂತ ಹೇಳ್ತಾರ ಅವ್ರು.
ಹಾಂ ಸರ್. ಹೌದು.
ಇಲ್ಲಿ ಯಾರು ಇರಲ್ಲ ಟೈಮ್ದಾಗ ಬರ್ತಾರ. ಒಂದ್ ಸ್ವಲ್ಪ ಬಂದ್ ನೆದರ್ ಇರ್ತ ಬೈ ಕಡೆ ಎಲ್ಲ.
ಆಯ್ತು ಸರ್.
ಹಾ
ಎರಡು ರೌಂಡ್ ಹೊಡಿತೀನಿ ಸರ್.
ಹಾ ಡೈಲಿ ಒಂದ್ ಎರಡ್ ರೌಂಡ್ ಹೊಡಿತಿ ಬರ್ರಿ.
ಹ್ಞೂ ಹಾಂ ಸರ್.
ಅಮ್ಮ ನೀ ಬಾ ಅಲ್ಲಿ ಸ್ಟೇಷನ್ ಬಂದ್ ತಕ್ಷಣ ಒಯ್.
ಆಟೋ ಮಾಡ್ಕೊಂಡು ಸರ್, ಆಟೋ ಒಳಗೆ ಬಿಟ್ಟು ಬಿಡ್ತೀನಿ ಸರ್.
ಹಾ ಬಿಟ್ಬಿಡು, ಆಟೋ ಕರ್ಕೊಂಡು ಹೋಗು.
ಹಾಂ, ನಡಿ ನಡಿ ಬೈ.
ಹೋಗ್ಮ, ಹೋಗ್ ಹೋಗ್ ಸ್ಟೇಷನ್ ಬಾ. ಸ್ಟೇಷನ್ ಬಂದು ಒಯ್ ನಿನ್ ಮೊಬೈಲ್.
ನಡಿ.
ಬೇಬಿ ಟೈಮ್ ಆಯ್ತು, ಹೊತ್ತು ಮುಳುಗಾಗ ಬಂದೈತಿ, ನಡಿ ಮನಿಗ್ ಹೋಗೋಣ.
ಹಾ ಬೇಬಿ, ನಾ ಇರುತನ ಯಾಕ ಅನ್ಸ್ತೀನಿ?
ಹ್ಮ್
ನಾ ಹುಲಿ ಹುಲಿ ಇದ್ದಂಗದಿನ. ಅವು ಎಲ್ಲಾ ನರಿ ನಾಯಿ ಅವು ಇವು ಎಲ್ಲಾ ಅಂಜಿ ನನ್ ಮುಂದೆ ನಡಗ್ತಾವ. ನಾ ಇರುತನ ಎದಕ್ ಟೆನ್ಷನ್ ತಗೋತೀನಿ? ಅಂಜರಾಕೆ ಹೋಗ್ಬೇಡಿ, ಟೆನ್ಷನ್ ತಗೊಳಕ್ ಹೋಗ್ಬೇಡಿ.
ಗೊತ್ತದ ನೀ ಹುಲಿ ಇದ್ದುದು, ನಡಿ ಮನಿಗ್ ಹೋಗೋಣ ನೀನ್.
ಬೇಬಿ.
ಯಾರ್ರಿ ಅವ?
ನಮ್ ಹುಡ್ಗ ರೀ.
ನಿಮ್ ಹುಡುಗ?
ಹೌದ್ರಿ.
ಮತ್ ಹಿಂಗ್ಯಾ ಕೂಡೋದವ?
ಆ, ನಿಮ್ಗ್ ಅಂಜ ಹೋದನ್ರಿ ಅವ ಓಡಿ.
ಹೌದ್ರಿ?
ಹ್ಞೂ ರೀ.
ಹ್ಮ್ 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 ನೋಡಿ ಯಾವ ಪರಿ ಓಡ್ಲತ್ತ ನೋಡ್ರಿ ಹುಚ್ಚ.